ನಮಸ್ಕಾರ. ಗೌರವ, ಸ್ವಾಭಿಮಾನ, ಆತ್ಮಗೌರವ, ಸ್ವಗೌರವ ಈ ಶಬ್ದಗಳನ್ನು ನಾವು ಬಹಳಷ್ಟು ಬಳಸ್ತೀವಿ. ಮತ್ತು ಅದಕ್ಕೆ ಅದು ಅದಷ್ಟೇ ಪ್ರಾಮುಖ್ಯನ ಪ್ರಾಮುಖ್ಯನೂ ಆದ ನಮ್ಮ ಜೀವನಕ್ಕೆ ಬಹಳಷ್ಟು ಪ್ರಾಮುಖ್ಯ ಪ್ರಾಮುಖ್ಯತೆ ಸ್ಥಾನವನ್ನು ಅದು ಪಡ್ಕೊಂಡಾದ ನಮ್ಮ ಜೀವನದಾಗ ಸ್ವಾಭಿಮಾನ ಮತ್ತು ಗೌರವಕ್ಕೆ ತುಂಬ ಬೆಲೆ. ಎಲ್ಲಿ ಗೌರವವಿಲ್ಲವೋ ಅಲ್ಲಿ ನಾವು ಇರಕ್ಕೆ ಇಷ್ಟಪಡಲ್ಲ. ಎಲ್ಲಿ ಗೌರವವಿದೆಯೋ ಅಲ್ಲಿ ನಾವು ಇರಕ್ಕೆ ಇಷ್ಟಪಡ್ತೀವಿ. ಎಲ್ಲಿ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳ್ತದೋ ಅಲ್ಲಿ ನಾವು ಸಿಡಿದೇಳ್ತೀವಿ, ಇಲ್ಲ ಅಲ್ಲಿಂದ ದೂರವಾಗಿರೇ ಸರ್ದು ಬಂದ್ಬಿಡ್ತೀವಿ. ಗೌರವ ಸ್ವಾಭಿಮಾನ ಒಂದೇ ಒಂದು ರೀತಿಯಲ್ಲಿ ನೋಡಿದಾಗ, ಸ್ವಾಭಿಮಾನದಿಂದ ಬದುಕಿದಾಗ ಗೌರವವನ್ನು ಕೂಡ ಸಿಗ್ತದೆ. ನಾವು ಸ್ವಾವಲಂಬನೆಯಿಂದ ಬದುಕಬೇಕು, ಸ್ವಾಭಿಮಾನ ಬರ್ತದೆ. ಸ್ವಾಭಿಮಾನದ ನಮ್ಮಲ್ಲಿ ಇತ್ತು ಅಂದ್ರೆ ಸ್ವಾವಲಂಬನೆಯ ಬದುಕು ನಮ್ದಾಗ್ತದೆ. ಸ್ವಾವಲಂಬನೆಯ ಬದುಕು ನಮ್ದಾಯ್ತಂದ್ರೆ ಗೌರವ ಕೂಡ ತಾನೇ ಸಿಗ್ತದೆ. ಈ ಗೌರವದ ವಿಷಯ ಬಂದಾಗ ಒಂದು ಮಾತು ಏನು ಅಂದರೆ, ಎಲ್ಲಿ ನಮಗೆ ಗೌರವ ಸಿಗುವುದಿಲ್ಲವೋ, ಎಲ್ಲಿ ಗೌರವ ನಮಗೆ ಕಡಿಮೆ ಆಗ್ತಾ ಹೋಗ್ತದೋ, ಮೊದಲಿಗೆ ಗೌರವ ಕೊಡ್ತಾರೆ, ನಂತರ ನಂತರ ಗೌರವ ಕಡಿಮೆ ಆಗ್ತಾ ಹೋಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ಅಲ್ಲಿಂದ ದೂರವಾಗಿ ಹೋಗಬೇಕು, ಅಲ್ಲಿಂದ ದೂರ ಸರಿದು ಬಿಡಬೇಕು. ಅದು ಒಬ್ಬರ ಮನೆಯಾದರೂ ಸರಿ, ಒಬ್ಬರ ಮನಸ್ಸಾದರೂ ಸರಿ. ಗೌರವ ಎಲ್ಲಿ ಕಡಿಮೆ ಆಗ್ತದೆ ಅಲ್ಲಿಂದ ನಾವು ದೂರ ಸರಿಬೇಕು. ಯಾಕಂದರೆ ನಾವು ಅಲ್ಲೇ ಉಳಿದೇವಂದ್ರೆ ಮತ್ತಿಷ್ಟು ಅಗೌರವಕ್ಕೆ ಒಳಗಾಗ್ತೀವಿ. ನಮ್ಗೆ ಯಾವುದೇ ಬೆಲೆ ಇರಲ್ಲ, ನಮ್ಮ ಬೆಲೆ ಕಡಿಮೆ ಆಗಿರ್ತದೆ. ಮೊದಮೊದಲು ಪರಿಚಯದಲ್ಲಿ ತುಂಬ ಗೌರವ ಇರ್ತದೆ. ಪರಿಚಯ ಆ ಆಳಕ್ಕೆ ಹೋದಂತೆ, ಪರಿಚಯ ಗಾಢವಾದಂತೆ ಅಲ್ಲಿ ಕೆಲವೊಂದು ಸಾರಿ ಗೌರವ ಹೆಚ್ಚು ಆಗ್ತದೆ, ಗೌರವ ಕಡಿಮೆ ಆಗ್ತದೆ. ಅಂದ್ರೆ ನಮ್ಮ ಸಂಪೂರ್ಣ ಪರಿಚಯ ಅವ್ರಿಗಾಗ್ತದೆ, ಅವರ ಪ ಸಂಪೂರ್ಣ ಪರಿಚಯ ನಮಗಾಗ್ತದೆ. ಅವಾಗ ಅವರ ನಮ್ಮ ಮಧ್ಯದಲ್ಲಿ ನಾವು ಹೊಂದಾಣಿಕೆ ಆಗುವ ಸಂದರ್ಭದಲ್ಲಿ ಗೌರವ ಹೆಚ್ಚು ಆಗ್ತದೆ, ಕಡಿಮೆ ಆಗ್ತದೆ. ಯಾವಾಗ ಮನುಷ್ಯನ ಸಂಪೂರ್ಣ ಪರಿಚಯ ಆಗ್ತದ, ಪರಿಚಯ ಆದ ನಂತರ ಗೌರವ ಕಡಿಮೆ ಆಕತ್ತು ಅಂದ್ರೆ ನಾವು ತಿಳ್ಕೊಬೇಕು, ಅಲ್ಲಿಂದ ದೂರ ಸರಿಬೇಕು ಅಂತ. ಅಲ್ಲಿ ಗೌರವ ಹೆಚ್ಚಾಕತ್ತು ಅಂದ್ರೆ ಆ ಸಂಬಂಧವನ್ನು ನಾವು ಬಹಳ ಬೆಲೆ ಕೊಟ್ಟು ಉಳಿಸ್ಕೊಳ್ಬೇಕು ಅಂತೇಳಿ.
ಕೆಲವೊಂದು ಸಂದರ್ಭಗಳಲ್ಲಿ ಹೇಗಾಗ್ತದೆ ಅಂದರೆ, ಕೆಲವೊಬ್ಬರು ಅವಶ್ಯಕತೆ ತಕ್ಕಂತೆ ಹತ್ರ ಬರ್ತಾರೆ, ಅವಶ್ಯಕತೆ ಮುಗಿದ ನಂತರ ಹೊರಟು ಹೋಗ್ತಾರೆ. ಆ ಹೊರಟು ಹೋಗುವ ಸಂದರ್ಭದಲ್ಲಿ ಅಗೌರವದ ವರ್ತನೆಯನ್ನು ಅವ್ರು ನಮಗೆ ತೋರಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಾವು ದೂರ ಆಗ್ಬೇಕಾಗ್ತದೆ. ಹಾಗೆಯೇ ಕೆಲವು ಸಂದರ್ಭಗಳಲ್ಲಿ ಏನಾಗ್ತದಂದ್ರೆ, ನಮ್ಮನ್ನ ಅಗೌರವಿಸಿದಾಗ ನಾವು ದೂರವಾದರೂ ಕೂಡ ನಮ್ಮನ್ನ ಹೀಯಾಳಿಸುವವರು, ನಿಂದಿಸುವವರು ಕೂಡ ಸಾಕಷ್ಟು ಅದಾರ. ಯಾಕ ಬದಲಾಗ್ಯಾನ ಅಂತ ಹೇಳ್ತಾರೆ. ಎಲ್ಲ ಚಲೋನೇ ಅಂತ ನಾ ಏನು ಅವ್ನಿಗೆ ಅಂದಿಲ್ಲ ಆಡಿಲ್ಲ, ಆದರೂ ಕೂಡ ಬದಲಾಗ್ಯಾನ, ಅಂದಿರಲ್ಲ ಆಡಿರಲ್ಲ, ವರ್ತನೆಗಳು ಬದಲಾವಣೆ ಆಗಿರ್ತಾವೆ ನಿಮ್ಮ. ಅದಕ್ಕೆ ಎದುರಿನ ವ್ಯಕ್ತಿದು ಕೂಡ ವರ್ತನೆಗಳು ಬದಲಾಗ್ತಾವೆ, ಅಥವಾ ದೂರ ಆಗಿರ್ತಾವೆ, ಅಥವಾ ಸುಮ್ಮನೆ ದೂರ ಆಗಿರ್ತಾನೆ. ಯಾಕಂದ್ರೆ ಆತ ಗೌರವಕ್ಕೆ ಬೆಲೆ ಕೊಡುವ ವ್ಯಕ್ತಿ ಆಗಿರ್ತಾನೆ. ಗೌರವಕ್ಕೆ ಯಾರು ಬೆಲೆ ಕೊಡ್ತಾರ ಅವರು ಅನ್ನೋದಿಲ್ಲ, ಆಡೋದಿಲ್ಲ, ಸುಮ್ಮನೆ ದೂರ ಸರಿದ್ಕೊಂಡ್ಬಿಡ್ತಾರೆ. ಈ ಕಾರಣಕ್ಕಾಗಿ ನಾವು ಕೆಲವು ಸಂದರ್ಭಗಳಲ್ಲಿ ಅರ್ಥೈಸ್ಕೊಳ್ಬೇಕಾಗ್ತದೆ, ಯಾರು ಗೌರವಕ್ಕೆ ಪಾತ್ರರು, ಯಾರು ಗೌರವಕ್ಕೆ ಪಾತ್ರರಲ್ಲ ಅನ್ನೋದನ್ನು ನಾವು ತೀರ್ಮಾನಿಸ್ಬೇಕಾಗ್ತದ. ಅದರಂತೆ ಇತರರು ಕೂಡ ನಮ್ಮನ್ನು ತೀರ್ಮಾನಿಸ್ತಾರೆ. ಅವರು ಅವರವರ ಅವಶ್ಯಕತೆ ತಕ್ಕಂತೆ, ಅವರ ವಿವೇಚನೆಗೆ ತಕ್ಕಂತೆ, ಅವರ ಜ್ಞಾನಕ್ಕೆ ತಕ್ಕಂತೆ ಅವರು ಗೌರವಿಸ್ಬೇಕು ಬಿಡ್ಬೇಕು ಅನ್ನೋ ತೀರ್ಮಾನಿಸ್ತಾರೆ. ನಾವು ಕೂಡ ನಮ್ಮ ವಿವೇಚನೆ ತಕ್ಕಂತೆ ನಾವು ತೀರ್ಮಾನಿಸ್ತೀವಿ. ಈ ತೀರ್ಮಾನ ಆಗುವಂಥ ಸಂದರ್ಭದಲ್ಲಿ ಏನಾಗ್ತದಂದ್ರೆ, ಗೌರವ ಕಡಿಮೆ ಆಗುವಂಥ ಸಂದರ್ಭದಲ್ಲಿ ದೂರ ಸರಿತೀವಲ್ಲ, ಸರಿದಾಗ ಅಲ್ಲಿ ಯಾವುದೇ ಅಸಮಾಧಾನಗಳು ಬೇಡ, ಅವಶ್ಯಕತೆ ಅಲ್ಲಿ ಮುಗಿದಿರ್ತದೆ, ಪ್ರೀತಿ ಕಡಿಮೆ ಆಗಿರ್ತದೆ. ಅಲ್ಲಿ ಅವ್ರು ನಿಮಗೆ ಅವ್ರಿಗೆ ಬೇಕಾ, ಅವ್ರಿಗೆ ನೀವು ಬೇಕಾಗಿರಲ್ಲ, ನಿಮಗೆ ಅವ್ರು ಬೇಕಾಗಿರಲ್ಲ. ಅಲ್ಲಿ ಸಮಾಧಾನದಿಂದ ದೂರ ಸರ್ಕೊಂಡ್ಬಿಡೋದು ಭಾಳ ಚಲೋ. ಮತ್ತು ಮುಂದೆ ಕೂಡ್ಬೋದು. ಅದಿದು ಮಾತಾಡಿ ಅಲ್ಲಿ ಹದಗೆಡಿಸ್ಕೊಂಡು ಕುಂದ್ರದ್ರಾಗ ಅರ್ಥ ಇಲ್ಲ. ಯಾಕಂದ್ರೆ ಮುಂದೆ ಮತ್ತೆ ಒಂದಾಗಬೇಕಾಗಿರ್ತದೆ. ಮಾತುಗಳು, ಅನಾವಶ್ಯಕ ಮಾತುಗಳು ಬಳಕೆಯನ್ನು ಅಲ್ಲಿ ನಾವು ನಿಲ್ಲಿಸ್ಬೇಕು, ಮತ್ತು ಅವ್ರಿವ್ರ ಮುಂದೆ ಆಡ್ಕೋದ್ನು ನಿಲ್ಲಿಸ್ಬೇಕು. ಯಾಕಂದ್ರೆ ಒಬ್ಬ ಆಟೋ ಚಾಲಕ ತನ್ನ ಆಟೋ ಹಿಂದೆ ಬರ್ದಿದ್ದ ಏನಂದ್ರೆ, ಬೆನ್ನ ಹಿಂದೆ ಮಾತನಾಡುವ ಸಾವಿರ ಮಾತುಗಳು ನನ್ನ ಒಂದು ನಗುವಿಗೆ ಸಮ ಅಂತ. ಎಷ್ಟು ಸುಂದರವಾದ ಮಾತು ನೋಡ್ರಿ. ನಾವು ದೂರ ಆಗ್ತೀವಿ ವ್ಯಕ್ತಿಗಳಿಂದ, ವ್ಯಕ್ತಿಗಳಿಂದ ದೂರ ಆದ ನಂತರ ಅವ್ರ ಬಗ್ಗೆ ಇತರರ ಮುಂದೆ ಕೆಟ್ಟದಾಗಿ ಮಾತಾಡೋಕೆ ಶುರು ಮಾಡಿಬಿಡ್ತೀವಿ. ಅದು ಮಾಡಬಾರ್ದು. ಯಾಕಂದ್ರೆ ಅದು ಮತ್ತೆ ಅವ್ರ ಕಿವಿಗೆ ಹೋಗಿ ಬೀಳ್ತದ, ಬೀಳೋದ್ರ ಜೊತೆಗೆ ಅದು ಬೆಳೆದು ಹೆಚ್ಚಿಗೆ ಆಗಿರ್ತದೆ. ನಾವು ಅಂದಿದ್ದು ಒಂದಿರ್ತದ, ಅದು ನೂರು ಸೇರಿ ಅವ್ರ ಕಿವಿಗೆ ಬೀಳ್ತದೆ.
ಅದಕ್ಕೆ ಆ ಮಾತು ಬಹಳ ಮುಖ್ಯ. ಅದು ಬೆನ್ನ ಹಿಂದೆ ಮಾತನಾಡುವ ಸಾವಿರ ಮಾತನಾಡ್ಬೋದು, ನನ್ನ ಬೆನ್ನಿಂದೆ ಸಾವಿರ ಮಾತನಾಡುವವರು ಇರ್ಬೋದು, ಸಾವಿರ ಮಾತನಾಡ್ಬೋದು. ಆ ಎಲ್ಲ ಮಾತುಗಳು ನನ್ನ ಒಂದು ನಗುವಿಗೆ ಸಮಾನ ಅಷ್ಟೇ. ಭಾಳ ತಲೆ ತಗೋದಿಲ್ಲ ಅವು. ಒಂದು ಕಿರುನಗೆನ ಬೀರಿ ನಾವು ಮುಂದಕ್ಕೆ ಹೋಗಿಬಿಡ್ಬೇಕು. ಬೆನ್ನ ಹಿಂದೆ ಮಾತನಾಡುವವರನ್ನು ಕೂಡ ಕಡೆಗಣಿಸೋದು, ಬೆನ್ನ ಹಿಂದೆ ಮಾತನಾಡಿದ ಮಾತುಗಳನ್ನು ಕೂಡ ನಾವು ಕಡೆಗಣಿಸ್ಬೇಕು. ಯಾಕಂದ್ರೆ ಅದರ ಅವಶ್ಯಕತೆ ಇಲ್ಲ, ಪರಿಗಣಿಸುವ ಅವಶ್ಯಕತೆ ಇಲ್ಲ. ಅದರಲ್ಲಿ ಎಷ್ಟೋ ಜೊಳ್ಳು ಬೇರೆಯವರು ಸೇರ್ಕೊಂಡಿರ್ತದೆ. ಅವ್ರು ಒಂದು ಮಾತಾಡಿರ್ತಾರೆ, ಅದಕ್ಕೆ ನೂರು ಮತ್ತೊಬ್ರು ಸೇರಿಸಿ ನಮಗೆ ಬಂದು ಕಿವಿಗೆ ಬಿದ್ದಿರ್ತದೆ. ಅದಕ್ಕೆ ನಾವು ಎಲ್ಲಿ ಗೌರವ ಕಡಿಮೆ ಆಗ್ತದೆ ನಮಗೆ ಅಂಥ ಸಂದರ್ಭದಲ್ಲಿ ಮೌನವಾಗಿ ದೂರ ಸರ್ಕೊಂಡ್ಬೇಕು. ಅಥವಾ ಒಬ್ಬರು ಮನೆಯಾದರೂ ಸರಿ, ಮನಸ್ಸಾದರೂ ಸರಿ, ಅಲ್ಲಿಂದ ನಾವು ದೂರ ಸರ್ಕೊಂಡ್ಬಿಡ್ಬೇಕು. ಮತ್ತು ಅದಕ್ಕಾಗಿ ಯಾವುದೇ ವ್ಯಥೆ ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ನಮ್ಮ ತಪ್ಪಿಲ್ಲ ಅಂತ, ತಪ್ಪಿತ್ತಂದ್ರೆ ಕ್ಷಮೆ ಕೇಳಬೇಕು. ತಪ್ಪಿಲ್ಲ ಅಂದ್ರೆ ಅದ್ರ ಬಗ್ಗೆ ಯಾವ ಪಶ್ಚಾತ್ತಾಪನೂ ಬೇಡ, ವ್ಯಥೆನೂ ಬೇಡ. ಮುಂದೊಂದು ದಿನ ಎಲ್ಲ ಸರಿ ಹೋಗ್ತದೆ. ಆ ಸರಿ ಹೋಗುವ ಸಂದರ್ಭದಲ್ಲಿ ಈ ದೂರ ಆದಂಥ ಸಂದರ್ಭದಲ್ಲಿ ನಾವೇನು ಮಾತಾಡ್ತೀವಲ್ಲ, ಅವು ಭಾಳ ಪರಿಣಾಮ ಬೀರುತ್ತಾವೆ. ಅದಕ್ಕೆ ಅಲ್ಲಿ ಸ್ವಲ್ಪ ಮೌನವನ್ನು ವಹಿಸ್ಬೇಕು. ಧನ್ಯವಾದಗಳು.